ರೈಲ್ವೆ ಮಜ್ದೂರ್ ಯೂನಿಯನ್ ಸದರಿ ಉಪವಾಸ ಸತ್ಯಾಗ್ರಹ ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ರೈಲ್ವೆ ನಿಲ್ದಾಣದ ಮುಂಭಾಗದಲ್ಲಿ ಇಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ವತಿಯಿಂದ ಸದರಿ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸತ್ಯಾಗ್ರಹವನ್ನ ಉದ್ದೇಶಿಸಿ ಹೆಡ್ ಕ್ವಾರ್ಟರ್ಸ್ ಕಾರ್ಯದರ್ಶಿ ಪ್ರಭುಕುಮಾರ್ ಮಾತನಾಡಿ, ಮಜ್ದೂರ್ ಯೂನಿಯನ್ ಒಂದು ಬೇಡಿಕೆಯನ್ನ ಇಟ್ಟುಕೊಂಡು ಈ ದೇಶದಾದ್ಯಂತ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದೆ. ಅದೇ ರೀತಿ ಇಲ್ಲಿಯೂ ಸಹ ಅವರ ಆದೇಶದ ಮೇರೆಗೆ ಹಮ್ಮಿಕೊಳ್ಳಲಾಗಿದೆ. ಕಾರಣ ಏನೆಂದರೆ, ಒಂದು ಒಂದು ಎರಡ್ ಸಾವಿರದ ನಾಲ್ಕರ ನಂತರ ಹೊಸದಾಗಿ ನೇಮಕಾತಿಯಾದ ಎಲ್ಲ ರೈಲ್ವೆ ಕಾರ್ಮಿಕರಿಗೆ ಕೇಂದ್ರ ಸರ್ಕಾರ ಓಲ್ಡ್ ಪೆನ್ಷನ್ ರದ್ದುಗೊಳಿಸಿ ಹೊಸ ಪೆನ್ಷನ್ ಪದ್ಧತಿಯನ್ನ ಜಾರಿಗೊಳಿಸಿದೆ. ಇದು ಸರಿಯಾದ ನಿರ್ಣಯ ಅಲ್ಲ. ನಮ್ಮ ಹೋರಾಟ ಏನೆಂದರೆ, ಹೊಸದಾಗಿ ಮಾಡಿರುವ ಪದ್ಧತಿಯನ್ನ ರದ್ದು ಮಾಡಿ ಹಳೆ ಪೆನ್ಷನ್ ಪದ್ಧತಿಯನ್ನ ಮುಂದುವರಿಸಲಿ ಎಂದು. ಕಾರಣ ಯಾಕೆಂದ್ರೆ, ಕಾರ್ಮಿಕರು ಸೇವೆ ಸಲ್ಲಿಸಿ ನಿವೃತ್ತಿಯಾದ ನಂತರ ಜೀವನ ನಡೆಸಲು ಕಷ್ಟ ಆಗುತ್ತದೆ. ಆದ್ದರಿಂದ ನಾವುಗಳು ಕೇಂದ್ರ ಸರ್ಕಾರಕ್ಕೆ ಕಳೆದ ಎರಡು ವರ್ಷಗಳಿಂದ ಕಾರ್ಮಿಕರ ವತಿಯಿಂದ ಹೊಸದಾಗಿ ತಂದಿರುವ ಕಾನೂನಿನಿಂದ ತೊಂದರೆ ಆಗುತ್ತಿದೆ, ಹಳೆ ಪದ್ಧತಿಯನ್ನೇ ಮುಂದುವರಿಸಿ ಎಂದು. ಆದರೆ ನಮ್ಮ ಮನವಿಗೆ ಕೇಂದ್ರ ಸರ್ಕಾರ ಸ್ಪಂದಿಸುತ್ತಿಲ್ಲ. ಆದ್ರಿಂದ ನಾವುಗಳು ಬೀದಿಗೆ ಬಂದು ಹೋರಾಟ ಮಾಡುವಂತಾಗಿದೆ. ಈ ಒಂದು ಹೋರಾಟ ದಿನಾಂಕ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಮಾಡುವುದಾಗಿ ತಿಳಿಸಿದರು. ಈ ಸತ್ಯಾಗ್ರಹದಲ್ಲಿ ಎಲ್ಲ ರೈಲ್ವೆ ಕಾರ್ಮಿಕ ಬಾಂಧವರು ಸಕ್ರಿಯವಾಗಿ ಭಾಗವಹಿಸಿ ಹೋರಾಟ ಮಾಡುವುದಾಗಿ ತಿಳಿಸಿದರು. Mohiddin Pasha, N K S T V four, Hassan.
All India Railway Men Federation ಹಾಗೂ ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ಆದೇಶದ ಮೇರೆಗೆ ದೇಶಾದ್ಯಂತ ಇವತ್ತು ನಾವು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಅರಸೀಕೆರೆಯ ರೈಲ್ವೆ ನಿಲ್ದಾಣ ಮುಂಭಾಗದಲ್ಲೂ ನಮ್ಮ ಅರಸೀಕೆರೆಯ ವತಿಯಿಂದ ಈ ಒಂದು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ವಿ. ಕಾರಣ ಏನಂದ್ರೆ, ಒಂದು ಒಂದು ಎರಡ್ ಸಾವಿರದ ನಾಲ್ಕರ ನಂತರ ಯಾರು ನೇಮಕಾತಿ ಆಗಿದ್ದಾರೋ ಸರ್ಕಾರಿ ನೌಕರರು, ಅವರೆಲ್ಲರಿಗೂ ನಮ್ದು ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನ ರದ್ದು ಮಾಡಿ ನ್ಯೂ ಪೆನ್ಷನ್ ಸ್ಕೀಮ್ ಅನ್ನ ಕೇಂದ್ರ ಸರ್ಕಾರ ಅಮೆಂಡ್ಮೆಂಟ್ ಮಾಡಿದೆ. ನಮ್ಮ ಹೋರಾಟ ಏನಂದ್ರೆ, ನ್ಯೂ ಪೆನ್ಷನ್ ಸ್ಕೀಮ್ ಅನ್ನ ಕ್ಯಾನ್ಸಲ್ ಮಾಡಬೇಕು. ಏನಕ್ಕೆ ಅಂದ್ರೆ, ನ್ಯೂ ಪೆನ್ಷನ್ ಸ್ಕೀಮ್ ನಮ್ಮ ಕಾರ್ಮಿಕರಿಗೆ ನಿವೃತ್ತಿ ಆದ ನಂತರ ಜೀವನ ನಡೆಸಲು ತುಂಬಾ ಕಷ್ಟ ಹಾಗೂ ಅದು ಒಂದು ಆ, ಅವನ ಜೀವನಕ್ಕೆ ತುಂಬಾ ಮಾರಕ ಆಗುತ್ತೆ. ಹಾಗಾಗಿ ಓಲ್ಡ್ ಪೆನ್ಷನ್ ನ ಜಾರಿಗೊಳಿಸಬೇಕಂತ ನಾವು ಕಳೆದ ಎರಡು ವರ್ಷಗಳ ಸತತವಾಗಿ ಗೌರ್ಮೆಂಟ್ಗೆ, ಸಣ್ಣ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊಂಡ್ ಬಂದ್ವಿ. ಅವ್ರು ನಮ್ಮನ್ನ ಮಾತನ್ನ ಕಿವಿಗೆ ಗಣನೆಗೆ ತಗೊಳ್ಳಿಲ್ಲ. ಹಾಗಾಗಿ ನಾವು ವಿಧಿಯಿಲ್ದಲೇ ಇವತ್ತು ಬೀದಿಗೆ ಬಂದು ಈ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಈ ಒಂದು ಶಾಂತಿ ರೀತಿಯಿಂದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡು ನಮಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನ ನೀವು ಜಾರಿ ಮಾಡ್ಲೇಬೇಕಂತ. ಇದನ್ನು ಸಹಿತ ಅವರು ಗಣನೆಗೆ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ದೇಶಾದ್ಯಂತ ನಮ್ಮ ಸಂಘಟನೆ ಎಲ್ಲ ಕಾರ್ಮಿಕರು ಸೇರಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಅರಸೀಕೆರೆ ಹೆಡ್ ಕ್ವಾರ್ಟರ್ ಬ್ರಾಂಚ್ ಹಾಗೂ ಅರಸೀಕೆರೆ ಓಪನ್ ಲೈನ್ ಬ್ರಾಂಚ್ ಮತ್ತು ಎಲ್ ಆರ್ ಎಸ್ ಬ್ರಾಂಚ್ ವತಿಯಿಂದ ಈ ಒಂದು ಉಪವಾಸ ಸತ್ಯಾಗ್ರಹವನ್ನು ಸತತವಾಗಿ ಎಂಟನೇ ತಾರೀಕಿಂದ ಹನ್ನೊಂದನೇ ತಾರೀಕು ನಾಲ್ಕು ದಿನಗಳ ಕಾಲ.